ಎಲ್ಲರಿಗೂ ನಮಸ್ಕಾರ. ಇವತ್ತು ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡೋಣ ಅಂತ ಮಂತ್ರಾಲಯಕ್ಕೆ ಬಂದಿದ್ದೀವಿ. ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇವಾಗಿನ್ನ ಏಳು ಗಂಟೆ. ಮಂತ್ರಾಲಯದಲ್ಲಿ ಮೊದಲು ಮಂಚಾಲಮ್ಮ ದೇವಿಯ ದರ್ಶನ ಪಡೆದು ನಂತರ ಗುರು ರಾಘವೇಂದ್ರ ಸ್ವಾಮಿಯ BRINDAVANA ದರ್ಶನ ಮಾಡಬೇಕೆಂಬ ಪ್ರತೀತಿ ಕೂಡ ಇದೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಇದೇ ನೋಡಿ ಮಂತ್ರಾಲಯ, ರಾಯರು ನೆಲೆಸಿಹ ಪುಣ್ಯ ನಿಲಯ. ಇದೇ ನೋಡಿ ಮಂತ್ರಾಲಯ, ರಾಯರು ನೆಲೆಸಿಹ ಪುಣ್ಯ ನಿಲಯ. ಇದೇ ಅವರ BRINDAVANA, ಭಕ್ತರ ಹೃದಯ ಸಿಂಹಾಸನ. ಇದೇ ನೋಡಿ ಮಂತ್ರಾಲಯ. ಪೂಜಾ ಸಮಯ ಆಯಿತು ಬನ್ನಿ, ತುಂಗೆಯಲ್ಲಿ ಮಿಂದು ಬೇಗ ಬನ್ನಿ. ಪೂಜಾ ಸಮಯ ಆಯಿತು ಬನ್ನಿ, ತುಂಗೆಯಲ್ಲಿ ಮಿಂದು ಬೇಗ ಬನ್ನಿ. ಫಲ ಪುಷ್ಪಗಳ ಪೂಜಿಸೆ ತನ್ನಿ, ಫಲ ಪುಷ್ಪಗಳ ಪೂಜಿಸೆ ತನ್ನಿ. ರಾಘವೇಂದ್ರ ನಿನ್ನ ರಮಿಸುವೆ ಎನ್ನಿ. ಇದೇ ನೋಡಿ ಮಂತ್ರಾಲಯ, ರಾಯರು ನೆಲಸಿಹ ಪುಣ್ಯ ನಿಲಯ. ಇದೇ ಅವರ BRINDAVANA, ಭಕ್ತರ ಹೃದಯ ಸಿಂಹಾಸನ. ಇದೇ ನೋಡಿ ಮಂತ್ರಾಲಯ.
ಧಮ್ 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 ಎನಲು ನಗಾರಿ, ಭಂ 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 ಊದಲು ಶಂಖ, ಧಮ್ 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 ಎನಲು ನಗಾರಿ, ಭಂ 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 ಊದಲು ಶಂಖ. ಮೂಲ ರಾಮನ ಸನ್ನಿಧಿ ಪ್ರಕಾಶ, ಮೂಲ ರಾಮನ ಸನ್ನಿಧಿ ಪ್ರಕಾಶ, ಮಂಗಳಾರತಿ ಜೊತೆ ಮಂತ್ರಘೋಷ.
ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸಸ್ತು ಪಾರೆ ಸರ್ವಾಣಿ ರೂಪಾಣಿ ವಿಜಿತ್ಯ ಧೀರಃ ನಾಮಾನಿ ಕೃತ್ವಾಭಿವದನ್ಯದಾಸ್ತೆ.
ಇದೇ ನೋಡಿ ಮಂತ್ರಾಲಯ, ರಾಯರು ನೆಲಸಿಹ ಪುಣ್ಯ ನಿಲಯ, ಇದೇ ಅವರ BRINDAVANA, ಭಕ್ತರ ಹೃದಯ ಸಿಂಹಾಸನ, ಇದೇ ನೋಡಿ ಮಂತ್ರಾಲಯ. ವರ್ಷಗಳು ಏಳು ನೂರರ ಕಾಲ ನಿರತವು ರಾಯರ ಕರುಣೆಯ ಲೀಲ. ವರುಷಗಳು ಏಳು ನೂರರ ಕಾಲ ನಿರತವು ರಾಯರ ಕರುಣೆಯ ಲೀಲ. ಪ್ರಹ್ಲಾದರಾಯರ ತಪ ಫಲವೆಲ್ಲ, ಪ್ರಹ್ಲಾದರಾಯರ ತಪ ಫಲವೆಲ್ಲ ಹಂಚುವರಂತೆ ಭಕ್ತರಿಗೆಲ್ಲ. ಇದೇ ನೋಡಿ ಮಂತ್ರಾಲಯ, ರಾಯರು ನೆಲಸಿಹ ಪುಣ್ಯ ನಿಲಯ, ಇದೇ ಅವರ BRINDAVANA, ಭಕ್ತರ ಹೃದಯ ಸಿಂಹಾಸನ, ಇದೇ ನೋಡಿ ಮಂತ್ರಾಲಯ. ಮಂತ್ರಾಲಯ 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 ಮಂತ್ರಾಲಯ.
TUNGABHADRA ನದಿಯ ವೀಕ್ಷಣೆ ಮಾಡೋಣ ಬನ್ನಿ.
ಹ್ಞೂ ಒಂಟೆ ಇದೆ ಇಲ್ಲಿ, ಮಕ್ಕಳು ಆಟ ಆಡಿಸ್ತಾ ಇದ್ದಾರೆ ಮಕ್ಕಳನ್ನ. ಕುದುರೆಗಳಿದೆ, ಕತ್ತೆಗಳಿದೆ. ವಾ, ಬ್ಯೂಟಿಫುಲ್. ಎಷ್ಟು ವಿಶಾಲವಾಗಿ ತುಂಗಭದ್ರಾ ನದಿ ಹರಿತಾ ಇದ್ದಾಳೆ ಇಲ್ಲಿ. ಸುಮಾರು ಇತ್ತೀಚೆಗೆ ಕೆಲವು ವರ್ಷಗಳು, ಮೇ ಬಿ ಒಂದು ಐದಾರು ವರ್ಷದ ಹಿಂದೆಯೇ ತುಂಗಭದ್ರಾ ನದಿ ತುಂಬಿ BRINDAVANA ದ ಒಳಗಡೆ ಸಹ ನದಿ ನೀರು ಬಂದ್ಬಿಟ್ಟಿತ್ತು. ಅಷ್ಟು ಒಂದು ದೊಡ್ಡದಾಗಿ ಪ್ರವಾಹ ಉಂಟಾಗಿತ್ತು. ಇಲ್ಲಿ ತೆಪ್ಪದ ಮೇಲೆ ಬೋಟಿಂಗ್ ವ್ಯವಸ್ಥೆ ಸಹ ಇದೆ. ಇವತ್ತಿನ ಮಟ್ಟಿಗೆ ತುಂಗಭದ್ರಾ ಈ ರೀತಿ ಹರಿತಾ ಇದ್ದಾಳೆ. ನೀರು ತುಂಬ ಕಡಿಮೆ ಆಗಿದೆ ಅನ್ಸುತ್ತೆ, ನೋಡ್ಬೋದು. ಒಂದೊಂಥರ ಬ್ಯೂಟಿಫುಲ್ ಅನುಭವ ಸಿಗುತ್ತೆ ಇಲ್ಲಿ. ತುಂಗಭದ್ರಾ ನದಿಯ ತೀರದ ಪರಿಸ್ಥಿತಿ ನೋಡಿ, ಎಲ್ಲ ಗಲೀಜುಗಳು, ನಮ್ಮ ಮೈ ಮೇಲೆ ಹಾಕೋ ಸಮವಸ್ತ್ರಗಳೆಲ್ಲ ಇಲ್ಲೇ ಜನಗಳೆಲ್ಲ ಬಿಸಾಡಿ ಹೋಗಿದ್ದಾರೆ. ನಾವು ನದಿಗಳನ್ನ ದೇವರಂತೆ ಪೂಜಿಸ್ತೀವಿ, ಹಾಗೆ ಅದನ್ನು ಸ್ವಚ್ಛತೆ ಕಾಪಾಡೋದು ನಮ್ಮ ಕೈಲೇ ಇರುತ್ತೆ. ನೋಡಿ ನನ್ನ ಮುಂದೆ ಯಾವ ರೀತಿ ಕಾಣ್ತಾ ಇದೆ ಅಂತ. ದಯವಿಟ್ಟು ನಮ್ಮ ಜನಗಳಿಗೆ ಈ ತಿಳುವಳಿಕೆನೇ ಬೇಕಾಗಿರೋದು. ತುಂಬ ಗಲೀಜು ಮಾಡಿದ್ದಾರೆ, ಒಂಥರ ಒಂದೊಂದು ಹೆಜ್ಜೆ ಇಡೋದಕ್ಕೂ ನಮಗೆ ಒಂಥರ ಅಸಹ್ಯ ಅನ್ನಿಸ್ತಾ ಇದೆ. ನದಿ ತೀರನ ತುಂಬ ಶುಚಿಯಾಗಿಡಬೇಕು, ಅದೇ ನಮ್ಮ ಕರ್ತವ್ಯ, ನಮ್ಮ ಪೂಜ್ಯ ಭಾವನೆ ಅದೇ, ಒಂದು ನದಿಗಳಿಗೆ ಕೊಡೋ ಒಂದು ಗೌರವ. ಆದರೆ ಇಲ್ಲಿ ನಾವೇ ಆ ಸ್ವಚ್ಛತೆನ ಹಾಳು ಮಾಡ್ತಾ ಇದ್ದೀವಿ. ಗೊತ್ತಿಲ್ಲ ಇದೆಲ್ಲ ಯಾವಾಗ ನಿಂತೋಗುತ್ತಾ ಏನೋ ಅಂತ. ತುಂಗಭದ್ರಾ ನದಿಯ ಪ್ರವಾಹ ಬಂದರೆ ಇಲ್ಲಿ ನೋಡಿ, ಈ ಮೆಟ್ಟಲು ಏನು ಕಾಣ್ತಾ ಇದೆ, ಈ ಮೆಟ್ಟಲ ಮೇಲ್ಗಡೆ ನೀರು ಹರಿಯತ್ತೆ. ಕೆಲವೊಮ್ಮೆ BRINDAVANA ದ BRINDAVANA ದ ಹತ್ತಿರ ಕೂಡ ನೀರು ಹೋಗಿದ್ದುಂಟು. ನೋಡಿ ಎಷ್ಟು ವಿಶಾಲವಾಗಿ ತುಂಗಭದ್ರೆ ಹರಿತಾ ಇದ್ದಾಳೆ. ದಯವಿಟ್ಟು ಸ್ವಚ್ಛತೆ ಕಾಪಾಡಿ.
ಮಂತ್ರಾಲಯಕ್ಕೆ ಹೋಗುವ ಒಂದು ವಾರದ ಮುಂಚಿತವಾಗಿ ಎಸ್ ಆರ್ ಎಸ್ ಮಠ ಅನ್ನೋ ವೆಬ್ಸೈಟ್ಗೆ ಹೋಗಿ ನಿಮ್ಮ ರೂಮುಗಳನ್ನು ಬುಕ್ ಮಾಡ್ಕೊಳ್ಳಿ. ರಾಯರ ದರ್ಶನ ಮುಗಿಸ್ಕೊಂಡು ನಾವು ಸುತ್ತಮುತ್ತ ಜಾಗ ನೋಡೋಣ ಅಂತ ಆಟೋ ಸ್ಟ್ಯಾಂಡ್ಗೆ ಹೋಗ್ತೀವಿ. ಅಲ್ಲಿ ಅಲ್ಲಿಂದ ನಮಗೆ ಈಸಿಯಾಗಿ ಆಟೋಗಳು ಸಿಗುತ್ತೆ. ಸೊ ಅದೊಂದು ಪ್ಯಾಕೇಜ್ ಥರ ಒಬ್ಬರಿಗೆ ನೂರ ಐವತ್ತು ರೂಪಾಯಿ ತಗೊಳ್ತಾರೆ. ಐದು ಜಾಗಗಳನ್ನ ತೋರಿಸ್ತಾರೆ. ಐದು ಜಾಗಗಳು ಯಾವ್ದಾವ್ದಂದರೆ ಶ್ರೀ ಅಭಯಾಂಜನೇಯ ದೇವಸ್ಥಾನ, ಬಿಚ್ಚಾಲೆ, ಶ್ರೀ ಅಪ್ಪಣ್ಣಾಚಾರ್ಯರ ಮನೆ, ಪಂಚಮುಖಿ ಆಂಜನೇಯ ದೇವಸ್ಥಾನ ಹಾಗೂ ಲಕ್ಷ್ಮೀ ದೇವಸ್ಥಾನ. ಈ ಐದು ದೇವಸ್ಥಾನಗಳ ವೀಕ್ಷಣೆ ಮಾಡೋದಕ್ಕೆ ಸರಿ ಸುಮಾರು ಮೂರು ಗಂಟೆಗಳಷ್ಟು ಸಮಯ ಬೇಕಾಗುತ್ತೆ. ಈ ಐದು ದೇವಸ್ಥಾನಗಳ ವಿಡಿಯೋಗಳ ಸಮೇತ ಮುಂಬರುವ ದಿನದಲ್ಲಿ ಮತ್ತೊಮ್ಮೆ ನಿಮಗೆಲ್ಲ ಸಿಗ್ತೀನಿ. Thank you all.